Hi friends, welcome to our channel. ಇವತ್ತಿನ ವಿಡಿಯೋ ಯಾವ ರೀತಿ ಇರುತ್ತೆ ಅಂತ ನೋಡೋಣ ಬನ್ನಿ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಬಿಟ್ಟು ಭಾವಿಸ್ತೀನಿ ಫ್ರೆಂಡ್ಸ್. ಇವಾಗ ತಾನೇ ತಲೆಗೆ ಎಣ್ಣೆ ಹಚ್ಚಿದೆ, ತಲೆಗೆ ಸ್ನಾನ ಮಾಡಿದ್ದೆ. ಎರಡು ಮೂರು ದಿನದಿಂದ ತಲೆಗೆ ಎಣ್ಣೆ ಹಚ್ಚಿರಲಿಲ್ಲ, ತಲೆ ತುಂಬ ನೋವ್ತಾ ಇತ್ತು ಫ್ರೆಂಡ್ಸ್. ಹಾಗಾಗಿ ಇವಾಗ ತಲೆಗೆ ಎಣ್ಣೆ ಹಚ್ಚಿದ್ದೀನಿ. ಅಕ್ಕ ಕರೆದಿದ್ದಾರಲ್ಲ, ತಕ್ಕ ಬಾ, ಇಬ್ಬರೇ ಇರ್ತೀರಲ್ಲ, ನಾವು ಇಬ್ಬರೇ ಇದ್ದೀವಿ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋಗ್ತೀವಿ ಫ್ರೆಂಡ್ಸ್. ಅಮ್ಮಗೆ ತುಂಬಾ ಕೆಮ್ಮಾಗ್ಬಿಟ್ಟಿದೆ ನೋಡಿ, ಪೌಡ್ರಲ್ಲಿ ಆಟ ಆಡ್ಕೊತಿದ್ದಾಳೆ. ಕೆಮ್ಮಾಗಿದೆ ಅವಳಿಗೆ ಜಾಸ್ತಿ. ಆದರೂ ಇದು ಹಾಕಿದ್ದೀನಿ, ಔಷಧಿ ಹಾಕಿದ್ದೀನಿ ನಾನೇ ರೆಡಿ ಮಾಡಿಬಿಟ್ಟು. ಸ್ವಲ್ಪ ಒಂದೆರಡು ದಿನ ಕಡಿಮೆ ಆಗುತ್ತೆ. ಈಗ ಅಕ್ಕ ಕರೆದಿದ್ದಾರಲ್ವ, ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಬಾರಮ್ಮ ಹೋಗೋಣ, ಸ್ವೀಟ್ ತಗೊಂಬ. ನಿನ್ನೆ ರಾಗಿ ಹಾಲು ಬಾಯಿ ಮಾಡಿದ್ನಲ್ಲ, ಅದನ್ನು ತಗೊಂಡು ಹೋಗ್ತಾ ಇದ್ದೀನಿ. ಇಷ್ಟ ನಾನು ಮಾಡು ಅಂತಂದರೆ ಅಕ್ಕನಿಗೆ, ಹಾಗಾಗಿ ತಗೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಅಲ್ಲಿಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನಿಧಾನ ನಿಧಾನ ಹೋಗು. ಅವ್ರ ಮನೆಗಂದರೆ ಓಡೋಡಿ ಬ ಬರ್ತಾಳೆ. ಆಟ ಆಡೋಕ್ಕೆ ಸೋನು ಇದ್ದಾಳೆ ಇವತ್ತು, ಅದಕ್ಕೆ.
ಹಾಯ್ ಹಾಯ್.
ನೋಡ್ರಿ ಆಡ್ತಾ ಇದ್ದಾರೆ. ಈ ರೀತಿ ಆಡೋದಕ್ಕೆ ಇಲ್ಲಿಗೆ ಬರೋದಕ್ಕೆ ಕುಣೀತಾಳೆ ನಮ್ಮ ಅವಳು.
ಅಲ್ಲಿ ಬರಕ್ಕೆ ಹಿಂಗಂತಾರೆ ಹಿಂಗೆ.
ನೋಡಿ ಫ್ರೆಂಡ್ಸ್, ಅಕ್ಕನ ಮನೇಲಿ ಸಾಂಬಾರು ಮಾಡಿದ್ವಿ. ಇಲ್ಲಿ ಸ್ವಲ್ಪ ರಸಂ ಏನಿಲ್ಲ, ಇದೇ ಬೇಳೆದೆ ಕಟ್ಟು ತೆಗೆದ್ಬಿಟ್ಟು ರಸಂ ಥರ ಮಾಡಿದ್ದೀನಿ. ಸೋನು ಮೆಹಂದಿ ಬಿಡಿಸ್ಕೊಂಡಿದ್ದಾಳೆ ನೋಡ್ರಿ.
ತೋರ್ಸು ಸೋನು.
ನೋಡಿ, ಮೆಹಂದಿ ಹಾಕು ಹಾಕು ಅಂದರು, ಅದಕ್ಕೆ ಸಿಂಪಲಾಗಿ ಹಾಕಿದ್ದೀನಿ ನನಗೆ ಬಂದಂಗೆ. ಅಮ್ಮು ಏನು ಮಾಡ್ತಿದ್ದಾಳೆ? ಹಾಂ ನೋಡಿ, ಅಮ್ಮು ಅದನ್ನ ಹಿಡ್ಕೊಂಡು ಕೂತಿದ್ದಾಳೆ. ಅಮ್ಮು ನಿನ್ನ ಮೆಹಂದಿ ತೋರಿಸು. ಮೆಹಂದಿ ಹಾಕು ಹಾಕು ಅಂತಂದ್ಬಿಟ್ಟು ಹಠ ಮಾಡಿದ್ಲು. ಹಾಕಿದ್ರೆ ನೋಡಿ ಇಷ್ಟೊತ್ತಿದೆ ಅಷ್ಟೇ, ಹೋಗಿ ತೊಳ್ಕೊಂಬಂದ್ಬಿಟ್ಟಿದ್ದಾಳೆ. ಅಕ್ಕ ಇಲ್ಲೇ ಊಟ ಮಾಡ್ಕೊಂಡು ಹೋಗಿರಂತೆ, ಊಟ ಮಾಡ್ಕೊಂಡು ಹೋಗಿರಂತೆ ಅಂತ ಹೇಳಿದ್ರು. ಅನ್ನಕ್ಕೆ ಇಡ್ತಾ ಇದ್ದಾರೆ. ಇಟ್ಮೇಲೆ ಇಲ್ಲೇ ಊಟ ಮಾಡಿಕೊಂಡು ಬಾ ಅಮ್ಮು, ಹೋಗೋಣ. ಬಾಯ್ ಮಾಡಿ, ಬಾಯ್ ಬಾಯ್.
ಬಾಯ್ ಬಾಯ್, ಮತ್ತೆ ಬರ್ತೀನಿ ಆಮೇಲೆ, ರೆಡಿಯಾಗಿ ಹೋಗೋಣ. ಇವಾಗ ಬಂದ್ವಿ ಫ್ರೆಂಡ್ಸ್. ನೋಡಿ, ಸಾಯಂಕಾಲ ಗೋಲ್ಡ್ ಅಂಗಡಿಗೆ ಹೋಗಿ ರೇಟ್ ಎಷ್ಟಿದೆ ಏನು ಅಂತ ಕೇಳ್ಕೊಂಬರೋಣ ಅಂತಂದ್ಬಿಟ್ಟು ಮಾತಾಡ್ಕೊಂಡ್ವಿ ಅಕ್ಕ ನಾನು. ಸಾಯಂಕಾಲ ನನ್ನ ಮಗ ಬಂದಮೇಲೆ ಇವಳನ್ನ ಮಲಗಿಸ್ಬಿಟ್ಟು ಹೋಗಿ ಕೇಳ್ಕೊಂಡು ಬರ್ತೀವಿ ಎಷ್ಟಿದೆ ಏನಂತ. ಸ್ವಲ್ಪ ಅಮೌಂಟ್ ಇದೆ, ಅದರಲ್ಲಿ ತೊಗೊಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಫ್ರೆಂಡ್ಸ್, ಹೇಗಿರುತ್ತೋ ರೇಟು ನೋಡಿಕೊಂಡು ಪ್ಲ್ಯಾನ್ ಮಾಡೋಣ. ಈಗ ಇವಳನ್ನ ಮಲಗಿಸ್ತೀನಿ. ನನ್ನ ಮಗನೂ ಬರೋ ಟೈಮ್ ಆಯಿತು. ಮಲಗಿಸ್ಬಿಟ್ಟು ನಾನು ಸ್ನಾನ ಗೀನ ಮಾಡಿಕೊಂಡು ಹೋಗ್ತೀವಿ ಫ್ರೆಂಡ್ಸ್. ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ಗೋಲ್ಡ್ ಅಂಗಡಿಗೆ. ಇದೆಷ್ಟಿದೆ ಅಂದ್ರಣ? ಆರು ಗ್ರಾಮ.
ಇದು ಆರು ಗ್ರಾಮ್.
ನೋಡಿ ಫ್ರೆಂಡ್ಸ್, ಈ ಜುಮ್ಕೆಗಳೆಲ್ಲ ಆರು ಗ್ರಾಮು ಮತ್ತು ಐದು ಗ್ರಾಮು ನಾಲ್ಕು ಗ್ರಾಮರಲ್ಲಿ ಇರುವಂಥ ಜುಮ್ಕೆಗಳು ಚೆನ್ನಾಗಿದ್ದಾವೆ ನೋಡೋದಕ್ಕೆ. ಆದರೆ ನೈನ್ ಒನ್ ಸಿಕ್ಸ್ ಅಲ್ಲ ಇದು. ನಾನು ಯಾವಾಗ್ಲೂ ನೈನ್ ಒನ್ ಸಿಕ್ಸೇ ತೊಗೊಳೋದು. ಯಾಕಂತ ಅಂದರೆ ನೈನ್ ಒನ್ ಸಿಕ್ಸು ನಮ್ಗೆ ಮುಂದೆ ಹಾಕಿದಾಗೂ ಜಾಸ್ತಿ ಆದರೆ ರೇಟು ಅದೇ ರೇಟಿಗೆ ತಗೊತಾರೆ ಅಂತ ಅಂದ್ಬಿಟ್ಟು ನೈನ್ ಒನ್ ಸಿಕ್ಸ್ ತೊಗೊತೀನಿ ಫ್ರೆಂಡ್ಸ್. ಮತ್ತು ಇಲ್ಲಿ ತೋರಿಸ್ತಿದ್ದೀವಿ ನೋಡಿ, ಸಣ್ಣ ಸಣ್ಣ ಓಲೆಗಳು, ಡೈಲಿ ವೇರ್ ಓಲೆಗಳು, ಫ್ಯಾನ್ಸಿ ಐಟಮ್ ತುಂಬಾ ಚೆನ್ನಾಗಿದೆ ನೋಡಿ. ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಈಗ ನಾನು ಇಟ್ಕೊಂಡೆ ನೋಡಿ, ಇದು ಅಮೆರಿಕಾ ಡೈಮಂಡ್ ಓಲೆ ಅಂತೆ. ಅದನ್ನು ಅಮ್ಮುಗೆ ತಗೊಳೋಣ ಅಂತ ನೋಡಿದೆ ಫ್ರೆಂಡ್ಸ್. ಹತ್ತರಿಂದ ಹದಿನೈದು ಸಾವಿರ ಆಗುತ್ತೆ ಅಂತ ಹೇಳಿದ್ರು. ಮತ್ತು ಮಿಕ್ಕಿರೋವೆಲ್ಲ ದೊಡ್ಡವ್ರಿಗೂ ಕೂಡ ಚೆನ್ನಾಗಿರುತ್ತೆ ಡೈಲಿ ವೇರ್ಗೆ, ಮತ್ತು ಸಣ್ಣ ಮಕ್ಳಿಗೂ ಕೂಡ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಡಿಸೈನ್ಸು, ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಎಲ್ಲ ಮಾಡಿಕೊಡ್ತಾರಂತೆ. ಮತ್ತು ಮನೆಗೆ ಹೋದ್ವಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ಅಳಿಲು ಒಂದು ಎರಡು ಮೂರು ಸತಿ ನಾನು ತೆಗೆದು ತೆಗೆದು ಬಿಸಾಕಿದ್ದೀನಿ. ಆದ್ರೂ ಇಲ್ಲೇ ಬಂದು ಬಂದು ಎಲ್ಲ ಕಚ್ಚಿ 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 ಹಗ್ಗನ ಈ ರೀತಿ ಮಾಡಿಟ್ಟಿದೆ ನೋಡಿ. ನಾನು ಎಷ್ಟು ಸತಿ ಅಂತ ಆಚೆ ಬಿಸಾಕಬೇಕು, ಒಂದು ಮೂರು ನಾಲ್ಕು ಸತಿ ಬಿಸಾಕಿದ್ದೀನಿ. ಮತ್ತು ನೋಡಿ ಈ ರೀತಿ ಬರುತ್ತೆ, ಈ ರೀತಿ ಮಾಡುತ್ತೆ. ಮತ್ತು ಇದ್ರಲ್ಲಿ ನೋಡಿದ್ರೆ ಏನೂ ಇರೋದಿಲ್ಲ. ಇದು ಹಗ್ಗ, ಗಟ್ಟಿ ಹಗ್ಗ ಬರುತ್ತಲ್ವ ನೋಡಿ, ಇಲ್ಲಿ ಕಾಣಿಸ್ತಿದೆ ಗಟ್ಟಿ ಹಗ್ಗ. ಇಲ್ಲಿ ಈ ರೀತಿ ಗಟ್ಟಿ ಹಗ್ಗನ ನೋಡಿ ಫ್ರೆಂಡ್ಸ್. ನನಗೆ ನನಗೆ ಭಯ ಇದರಲ್ಲಿ ಏನಾದರೂ ಇರುತ್ತೇನೋ ಅಂತ, ಆದರೆ ಇದರಲ್ಲಿ ಏನೂ ಇರೋದಿಲ್ಲ. ಆಚೆ ಹಾಕ್ತೀನಿ ಇವಾಗ. ನೋಡಿ ಫ್ರೆಂಡ್ಸ್, ಈಗ ಕ್ಲೀನ್ ಮಾಡಿದ್ದೀನಿ, ಎಲ್ಲ ತೆಗೆದು ಬಿಸಾಕಿದೆ. ಇಲ್ಲಿ ನೋಡಿ ಯಾವ ರೀತಿ ಕಚ್ಚಿದೆ ಕಿಟಕಿನ, ಯಾವ ರೀತಿ ಕಚ್ಚಿದೆ ನೋಡಿ. ಇಲ್ಲಿ ನೋಡಿ, ಕಚ್ಚಿ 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 ಪುಡಿ ಮಾಡಿ ಹಾಕಿದೆ ಫ್ರೆಂಡ್ಸ್ ಇದು. ನೋಡಿ ಈ ರೀತಿ.
ಇಲಿ ಅಲ್ಲ ಅದು, ಅಳಿಲು. ನೋಡಿದ್ದೀನಿ ನಾನು, ಎಷ್ಟೊಂದು ಬಾರಿ ನೋಡಿದ್ದೀನಿ. ಅಳಿಲೆ ಓಡಾಡ್ತಿರುತ್ತೆ, ಈ ರೀತಿ ಮಾಡುತ್ತೆ. ಅದಕ್ಕೆ ಬಿಸಾಕಿದ್ದೀನಿ ಇವಾಗ.
ಅಮ್ಮ ನೋಡಿ ಫ್ರೆಂಡ್ಸ್, ಮಲ್ಕೊಂಡೆದ್ಮೇಲೆ ನನ್ನ ಮಗ ಬಂದ್ಬಿಟ್ಟು ಹಾಡು ಹಾಕಿದ್ದ. ಹಾಡು ಕೇಳಿಸ್ಕೊಂಡು ಡ್ಯಾನ್ಸ್ ಆಡ್ತಿದ್ದಾಳೆ. ತುಂಬ ಚೆನ್ನಾಗಿರುತ್ತೆ ಹಾಡು ಜೊತೆಗೆ ಆಡಿದ್ರೆ. ಹಾಡೇನಾದರೂ ಹಾಕಿಬಿಟ್ರೆ ಈ ವಿಡಿಯೋದಲ್ಲಿ ಕಾಪಿರೈಟ್ ಬಂದುಬಿಡುತ್ತೆ ಫ್ರೆಂಡ್ಸ್, ಹಾಗಾಗಿ ಹಾಡು ಹಾಕಿಲ್ಲ. ಚೆನ್ನಾಗಿ ಮಾಡ್ತಾಳೆ ಡ್ಯಾನ್ಸು. ಡ್ಯಾನ್ಸ್ ಕ್ಲಾಸ್ಗೂ ಹಾಕ್ಬೇಕು ಅಂದ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಮಾತು ಪರ್ಫೆಕ್ಟಾಗಿ ಬಂದಮೇಲೆ ಡ್ಯಾನ್ಸ್ ಕ್ಲಾಸ್ಗೆ ಹಾಕ್ತೀನಿ ಫ್ರೆಂಡ್ಸ್. ಗೋಲ್ಡ್ ರೇಟು ಕೇಳಿದೆ ಫ್ರೆಂಡ್ಸ್, ಎಷ್ಟಿದೆ ಅಂತಂದರೆ ಎಪ್ಪತ್ತಾರು ಸಾವಿರ ಇದೆಯಂತೆ ನೈನ್ ಒನ್ ಸಿಕ್ಸು. ದೀಪಾವಳಿ ಆಗಿದ್ದ ಮಾರನೇ ದಿನವೇ ಕಡಿಮೆ ಆಗಿತ್ತಂತೆ, ಮತ್ತು ಇವಾಗ ಜಾಸ್ತಿ ಆಗಿದೆ ಅಂತೆ ಫ್ರೆಂಡ್ಸ್. ದಿನ ದಿನ ಜಾಸ್ತಿನೇ ಆಗ್ತಿದೆಯಂತೆ ಬಂಗಾರ. ಕಡಿಮೆ ಆಗುತ್ತೆ ಅಂತ ಯೋಚನೆನೇ ಮಾಡಬಾರ್ದು ಅಂತ ಹೇಳ್ತಾರೆ ಅಂಗಡಿಯವರೆಲ್ಲ. ಅಷ್ಟು ಜಾಸ್ತಿ ಆಗ್ತಾ ಹೋಗ್ತಿದೆಯಂತೆ, ಒಂದು ಲಕ್ಷಕ್ಕೆ ಹೋಗಿ ಮುಟ್ಟುತ್ತೆ ಅಂತಾರೆ. ಇಷ್ಟು ರೇಟ್ ಆದರೆ ದುಡ್ಡಿದ್ದವರು ತಗೊತಾರೆ ಫ್ರೆಂಡ್ಸ್. ಬಡವ್ರಿಗೆಲ್ಲ ಆಸೆ ಇರುತ್ತಲ್ವ, ನಾವು ಒಡವೆ ಹಾಕ್ಕೋಬೇಕು, ಚೆನ್ನಾಗಿ ಕಾಣಿಸ್ಬೇಕು ಅಂತ ಅಂದ್ಬಿಟ್ಟು. ಪಾಪ ಅವರೆಲ್ಲ ಹೇಗೆ ತಗೊತಾರೆ ಇಷ್ಟು ರೇಟ್ ಮಾಡಿಬಿಟ್ರೆ? ಅವರು ನಮಗೆ ತಗೊಳಕ್ಕಾಗ್ತಿಲ್ಲ, ಸಣ್ಣ ತೀರಾ ಬಡವರಿರೋರು ಹೆಂಗೆ ತಗೊತಾರೆ ಫ್ರೆಂಡ್ಸ್ ಪಾಪ. ಇವ್ರು ಯಾಕೆ ಇಷ್ಟು ರೇಟ್ ಮಾಡ್ತಿದ್ದಾರೋ ಏನೋ. ನಾನು ಏನಾದರೂ ತೊಗೊಳೋಣ ಅಂದ್ಕೊಂಡಿದ್ದೆ, ಇಷ್ಟು ರೇಟ್ ಇದೆ, ಅಷ್ಟು ಅಮೌಂಟು ಇಲ್ಲ, ಏನು ತೊಗೋಬೇಕು ನೋಡೋಣ ಫ್ರೆಂಡ್ಸ್, ಏನಾಗುತ್ತೋ ಅದನ್ನು ತೊಗೊತೀನಿ. ತಗೊಂಡಾಗ ಮಾತ್ರ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಬರುತ್ತೇನೆ. Keep watching. Thank you. Bye bye.